ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಧಿವೇಶನ ಮುಕ್ತಾಯದವರೆಗೂ ಕೂಡ ಎಸ್ ಐ ಟಿ ತನಿಖೆಗೆ ಬ್ರೇಕ್ ಬೀಳುತ್ತಾ? ಅಧಿವೇಶನ ಆಗೋಗ್ಬಿಡ್ಲಿ, ಆಮೇಲೆ ಬೇಕಾದ್ರೆ ತನಿಖೆಯನ್ನು ಮಾಡ್ಕೊಳ್ಳಿ ಅಂತೇನಾದರೂ ಹೇಳಲಾಗುತ್ತಾ ಅಂತ. ಶೋಧ ಸೇರಿದಂತೆ ಎಲ್ಲ ರೀತಿಯ ತನಿಖೆಗಳಿಗೆ ತಾತ್ಕಾಲಿಕ ವಿರಾಮ ಬೀಳ್ತಾ ಇದೆಯಾ? ಯಾವುದೇ ಮಹತ್ವದ ನಿರ್ಧಾರ ಕೈಗೊಳ್ಳದಂತೆ ಸೂಚನೆ ಕೂಡ ಹೋಗಿದೆಯಾ ಎಸ್ ಐ ಟಿಗೆ? ಶವ ಹೂತಿಟ್ಟಂಥ ಕೇಸ್ನಲ್ಲಿ ಈ ವಾರ ಪೂರ್ತಿ ತನಿಖೆಗೆ ಒಂದು ವಿರಾಮ ಬೀಳುತ್ತಾ? ಅಧಿವೇಶನದ ಬಳಿಕಾನೇ ಹೊಸ ಆಯಾಮಗಳಲ್ಲಿ ಎಸ್ ಐ ಟಿ ತನಿಖೆ ಮಾಡುವಂತಹ ಸಾಧ್ಯತೆ ಇದೆ. ಅಧಿವೇಶನ ಆದಮೇಲೆ ದೂರುದಾರನನ್ನು ವಶಕ್ಕೆ ಪಡೆದುಕೊಂಡು, ಅದನ್ನು ಅಷ್ಟು ಈಸಿ ಕೆಲಸ ಕೂಡ ಅಲ್ಲ, ಸಾಕ್ಷಿದಾರನನ್ನು ಸಾಕ್ಷ್ಯವನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥ ಆ್ಯಕ್ಟ್ ಇರೋ ಕಾರಣದಿಂದಾಗಿ ಸುಮ್ಮನೆ ಹೋಗಿ ಅವನ್ನ ಅರೆಸ್ಟ್ ಮಾಡಿಬಿಡ್ತೀವಿ, ನಮ್ಮ ವಶಕ್ಕೆ ತೊಗೊಂಡ್ಬಿಡ್ತೀವಿ ಅಂದ್ರೆ ಆಗಲ್ಲ. ಕೋರ್ಟ್ಗೆ ಕನ್ವಿನ್ಸ್ ಮಾಡಬೇಕು, ದೂರುದಾರ ತಪ್ಪು ಹೇಳ್ತಾ ಇದ್ದಾನ, ಸುಳ್ಳು ಹೇಳ್ತಾ ಇದ್ದಾನ, ದಿಕ್ಕು ತಪ್ಪಿಸ್ತಾ ಇದ್ದಾನ, ದುರುದ್ದೇಶ ಇದೆಯಾ, ಕೋರ್ಟ್ಗೆ ಕನ್ವಿನ್ಸ್ ಆದರೆ ಮಾತ್ರ ಅವನ ವಶಕ್ಕೆ ಪಡ್ಕೊ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಸದ್ಯಕ್ಕೆ ಬ್ರೈನ್ ಮ್ಯಾಪಿಂಗ್ ಆಗಲಿ, ಮಂಪರು ಪರೀಕ್ಷೆ ಆಗಲಿ ಯಾವುದರ ಬಗ್ಗೆಯೂ ನಿರ್ಧಾರವಿಲ್ಲ. ಜಾಲತಾಣಗಳ ವಿರುದ್ಧವೂ ಕೂಡ ಅಧಿವೇಶನ ಮುಗಿಯುವವರೆಗೂ ಯಾವುದೇ ಕ್ರಮ ಇರಲ್ಲ. ಅಧಿವೇಶನದಲ್ಲಿ ಭಾರೀ ಗಲಾಟೆ ಗದ್ದಲಕ್ಕೆ ಕಾರಣವಾಗಿದೆ ಈ ಪ್ರಕರಣ. ಹೀಗಾಗಿ ಅಧಿವೇಶನ ಮುಗಿಯೋವರೆಗೂ ಕೂಡ ಎಲ್ಲಿಯೂ ತನಿಖೆ ಆಗಬಾರದು ಅಂತ ಹೇಳಿ ಡಿಸೈಡ್ ಮಾಡುವಂತಹ ಚಾನ್ಸಸ್ ಜಾಸ್ತಿ ಇದೆ. ಸಣ್ಣ ಪುಟ್ಟ ದಾಖಲೀಕರಣ ಹೊರತುಪಡಿಸಿದರೆ ಗಂಭೀರ ವಿಚಾರಣೆ ಆಗಲಿ, ಸಾಕ್ಷ್ಯ ಸಂಗ್ರಹದ ವಿಚಾರಕ್ಕಾಗಲಿ ಆ ಕಾರ್ಯಕ್ಕೆ ಎಸ್ ಐ ಟಿ ಅಧಿಕಾರಿಗಳು ಮುಂದಾಗಬಾರದು ಅನ್ನೋ ಒಂದು ಸೂಚನೆ ಕೂಡ ಇರಬಹುದು. ಮೌಖಿಕವಾಗಿ ಬೇಕಾದರೂ ಇರಬಹುದು, ಲಿಖಿತ ರೂಪದಲ್ಲಿ ಇರಲಿಕ್ಕಿಲ್ಲ. ಇರಲಿ, ಅಕಸ್ಮಾತ್ ಲಿಖಿತ ರೂಪದಲ್ಲಿ ಕೊಟ್ಟರು ಆಶ್ಚರ್ಯ ಏನಿಲ್ಲ. ಅದರಲ್ಲಿ ನಿತ್ಯ ದೂರುದಾರನನ್ನು ಎಸ್ ಐ ಟಿ ಕಚೇರಿಗೆ ಕರೆಸಿ ಕೂರಿಸಿಕೊಳ್ಳುವಂಥ ಸಾಧ್ಯತೆ ಇದೆ. ಆದರೆ ಹೊಸ ರೀತಿಯಲ್ಲಿ ಸದ್ಯ ತನಿಖೆ ಮಾಡಬಾರದು ಅಂತ ಎಸ್ ಐ ಟಿ ತೀರ್ಮಾನ ಮಾಡಿದೆ. ಮುಂದಿನ ಸೋಮವಾರದಿಂದಾನೇ ಮತ್ತೊಂದು ಸುತ್ತಿನ ತನಿಖೆ ಆಗಬೇಕು ಅಂತ ಎಸ್ ಐ ಟಿ ಪ್ಲಾನ್ ಮಾಡ್ದಂಗಿದೆ.